Today Kannada ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ವಸುಧಾ. ಇವತ್ತು ಈ ಬೇಸಿಗೆಯ ಬಿಸಿಗೆ ದಣಿಯುವ ದೇಹಕ್ಕೆ ತಂಪಾದ 2 ಡ್ರಿಂಕ್ಸ್ ಅಥವಾ ಜ್ಯೂಸ್ನ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೇನೆ. ತುಂಬಾ ಸುಲಭವಾದ, ದೇಹಕ್ಕೆ ಇನ್ಸ್ಟಂಟ್ ಎನರ್ಜಿ ಹಾಗೆಯೇ ದೇಹವನ್ನು ಪುಷ್ಟಿ ಮಾಡುವ ಈ 2 ಹೆಲ್ದಿಯಾದ ಡ್ರಿಂಕ್ಸನ್ನು ರೆಡಿ ಮಾಡೋಣ. ಒಂದು ಹೆಸರುಕಾಳು ಮತ್ತು ಬಾದಾಮಿಯನ್ನು ಬಳಸಿ ಮಾಡುವ ಹಾಲು ಅಥವಾ ಜ್ಯೂಸ್, ಹಾಗೆಯೇ ಇನ್ನೊಂದು ರಾಗಿ ಮತ್ತು ಬಾದಾಮಿಯ ಕಾಂಬಿನೇಷನ್. ಈ ಎರಡೂ ಡ್ರಿಂಕ್ಸ್ಗಳನ್ನು ಸೇವಿಸುವುದರಿಂದ ನಮ್ಮ ದೇಹ ತಂಪಾಗಿರುತ್ತೆ ಮತ್ತು ಪ್ರೋಟೀನ್, ಫೈಬರ್, ಹೆಲ್ದಿ ಫ್ಯಾಟ್ ಜೊತೆಗೆ ವಿಟಮಿನ್ಸ್ ಮತ್ತು ಮಿನರಲ್ಸ್ನ ಹೊಂದಿರುವುದರಿಂದ ದೇಹಕ್ಕೆ ಪುಷ್ಟಿಯನ್ನು ನೀಡುತ್ತದೆ. ಈ ಜ್ಯೂಸ್ ಮಕ್ಕಳಿಗೂ, ದೊಡ್ಡವರಿಗೂ, ವೃದ್ಧರು ಹಾಗೂ ಯಾರು ಬೇಕಾದರೂ ಈ ಸಮ್ಮರಲ್ಲಿ ಎಂಜಾಯ್ ಮಾಡ್ಬೋದು. ಮೊದಲಿಗೆ 1/4 ಕಪ್ಪು ಆಗುವಷ್ಟು ಹೆಸರುಕಾಳು ಮತ್ತು ರಾಗಿ ಜೊತೆಗೆ 5 ರಿಂದ 6 ಬಾದಾಮಿಯನ್ನು 2 ಸಪರೇಟ್ ಬೌಲ್ನಲ್ಲಿ ತೆಗೆದುಕೊಂಡು ಚೆನ್ನಾಗಿ ತೊಳೆದುಕೊಳ್ಬೇಕು. ತೊಳೆದ ನಂತರ 1/4 ಕಪ್ ಆಗುವಷ್ಟು ನೀರು ಹಾಕಿ ರಾತ್ರಿ ಇಡೀ ಅಥವಾ 5 ರಿಂದ 6 ಗಂಟೆಗಳ ಕಾಲ ನೆನೆಯಲು ಇಡಬೇಕು. ಈ ರೀತಿ ನೆನೆಸುವುದರಿಂದ ಕಾಳುಗಳು ಸಾಫ್ಟಾಗಿ ನಂತರ ಜ್ಯೂಸ್ ತೆಗೆಯುವಾಗ ರುಬ್ಬಲು ಸಹಾಯ ಆಗುತ್ತೆ. ಇದರ ಜೊತೆಗೆ ಇವುಗಳಲ್ಲಿರುವಂತಹ ಆ್ಯಂಟಿ ನ್ಯೂಟ್ರಿಷನಲ್ ಫ್ಯಾಕ್ಟರ್ ಸಹ ಕಡಿಮೆ ಆಗುತ್ತೆ. ನೆಂದ ಕಾಳುಗಳನ್ನು ಇನ್ನೊಮ್ಮೆ ಚೆನ್ನಾಗಿ ತೊಳೆದುಕೊಳ್ಳಬೇಕು. ಈಗ ತೊಳೆದ ಹೆಸರುಕಾಳು ಮತ್ತು ಬಾದಾಮಿಯ ಮಿಶ್ರಣವನ್ನು ಮಿಕ್ಸಿ ಜಾರ್ಗೆ ಹಾಕಿಕೊಂಡು 2 ಚಮಚ ಬೆಲ್ಲದ ಪುಡಿ ಹಾಗೆಯೇ 1/4 ಕಪ್ ಆಗುವಷ್ಟು ನೀರು ಸೇರಿಸಿ ಸ್ಮೂತಾದ ಪೇಸ್ಟನ್ನು ರೆಡಿ ಮಾಡಿಕೊಳ್ಬೇಕು. ಸಿಹಿ ಇಷ್ಟಪಡೋರು ಬೆಲ್ಲದ ಬದಲು ಉಪ್ಪು ಅಥವಾ ಜೀರಿಗೆ ಪುಡಿ ಮತ್ತು ಪೆಪ್ಪರನ್ನು ಸಹ ಸೇರಿಸಿಕೊಳ್ಳಬಹುದು. ಸ್ಮೂತಾದ ಮಿಶ್ರಣ ಈಗ ರೆಡಿಯಾಗಿದೆ. ಇದಕ್ಕೆ 1 ಕಪ್ ಆಗುವಷ್ಟು ನೀರನ್ನು ಸೇರಿಸಿ ಸರ್ವಿಂಗ್ ಗ್ಲಾಸ್ಗೆ ಹಾಕಿಕೊಂಡರೆ ರುಚಿಕರವಾದ ತಂಪಾದ ಜ್ಯೂಸ್ ಸವಿಯಲು ರೆಡಿ. ಇದನ್ನು ನೀವು ಕೋಲ್ಡ್ ಆಗಿ ಬೇಕಾದರೆ ಐಸ್ ಕ್ಯೂಬ್ಗಳನ್ನು ಬಳಸಬಹುದು ಅಥವಾ ಫ್ರಿಜ್ನಲ್ಲಿಟ್ಟು ಕುಡಿಬಹುದು. ಇದರಲ್ಲಿ ಪ್ರೋಟೀನ್, ಫೋಲೇಟ್ ಹಾಗೆಯೇ ಕ್ಯಾಲ್ಶಿಯಂ, ಐರನ್ ಜೊತೆಗೆ ಫೈಬರ್ ಮತ್ತು ಹೆಲ್ದಿ ಫ್ಯಾಟನ್ನು ಹೊಂದಿರುವುದರಿಂದ ವೆಯ್ಟ್ ಲಾಸ್ ಮಾಡೋರು, ಡಯಾಬಿಟಿಕ್ಸ್ ಇರೋರು ಸಹ, ಮಕ್ಕಳು ಎಲ್ರಿಗೂ ಈ ಜ್ಯೂಸ್ನಿಂದ ಲಾಭ ಆಗುತ್ತೆ. ಇನ್ನೊಂದು ಮಿಶ್ರಣ ಯಾವುದಂದರೆ ರಾಗಿ ಮತ್ತು ಬಾದಾಮಿ. ಇವುಗಳನ್ನು ಸಹ ಮಿಕ್ಸಿ ಜಾರಿಗೆ ತೆಗೆದುಕೊಂಡು 3 ಚಮಚ ಆಗುವಷ್ಟು ಬೆಲ್ಲ ಮತ್ತು ಅರ್ಧ ಕಪ್ಪು ನೀರು ಹಾಕಿ ಸ್ಮೂತಾದ ಮಿಶ್ರಣವನ್ನು ರೆಡಿ ಮಾಡಿಕೊಳ್ಬೇಕು. ಈ ಡ್ರಿಂಕ್ಸ್ಗೆ ಬೆಲ್ಲ ಹಾಕೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಸಾಧ್ಯವಾದಷ್ಟು ಬೆಲ್ಲವನ್ನು ಸ್ಕಿಪ್ ಮಾಡಿಕೊಳ್ಬೇಡಿ. ಏಲಕ್ಕಿ ಪುಡಿಯನ್ನು ಸಹ ಬಳಸಬಹುದು. ನಂತರ ಇನ್ನು ಅರ್ಧದಿಂದ 1 ಕಪ್ ಆಗುವಷ್ಟು ನೀರು ಹಾಕಿ ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸೋಸಿಕೊಂಡರೆ ಹೆಲ್ದಿಯಾದ ತಂಪಾದ ragi juices ರೆಡಿಯಾಗುತ್ತದೆ.
ಬೇಕಾದರೆ ಐಸ್ ಕ್ಯೂಬನ್ನು ಬಳಸಬಹುದು. ಈ ಜ್ಯೂಸ್ ತುಂಬಾ ತಂಪಾಗಿರುತ್ತೆ. ನಿಮಗೇನಾದರೂ ಶೀತ ಪ್ರಕೃತಿಯವರಾಗಿದ್ದರೆ, ನಿಮಗೆ ತಂಪಾದ ಜ್ಯೂಸ್ ಕುಡಿಯಲು ಸಾಧ್ಯ ಆಗದೇ ಇದ್ದರೆ ನೀವು ಬೇಕಾದರೆ ಇದನ್ನು ಬಿಸಿ ಮಾಡಿಕೊಂಡು ಒಂದು ಕುದಿ ಬರಿಸಿ ಸೇವಿಸಬಹುದು. ಈ ಜ್ಯೂಸ್ ಕುಡಿಯೋದ್ರಿಂದ ದೇಹ ತಂಪಾಗಿ ರಿಫ್ರೆಶ್ ಆಗುತ್ತದೆ. ಜೊತೆಗೆ ಮೂಳೆಗಳ ಆರೋಗ್ಯ ಹಾಗೆಯೇ ರಕ್ತಹೀನತೆ, ಬಲಹೀನತೆಯೂ ಸಹ ನಿವಾರಣೆಯಾಗುತ್ತದೆ. ಸಾಧ್ಯ ಆದರೆ ಈ ಎರಡೂ ರೆಸಿಪಿಯನ್ನು ಟ್ರೈ ಮಾಡಿ. ಹಾಗೆಯೇ ಹೇಗೆ ಬಂದಿದೆ ಎಂದು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಹಾಗೆಯೇ ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.